ಓಂ ಶ್ರೀ ಗುರುಭ್ಯೋ ನಮಃ. ಮಿಥುನ ರಾಶಿ ಈ ವಾರದ ಗೋಚಾರ ರಾಶಿಯ ಫಲ ಹೇಗಿದೆ ನೋಡೋಣ. ಈ ವಾರ ಕೆಲಸ ಕಾರ್ಯಗಳಲ್ಲಿ ಅನುಕೂಲಕರವಾಗಿರುತ್ತದೆ. ಶ್ರಮಕ್ಕೆ ತಕ್ಕ ಹಾಗೆ ಪ್ರತಿಫಲವೂ ದೊರೆಯುತ್ತದೆ. ಈ ವಾರ ಕುಟುಂಬಕ್ಕೋಸ್ಕರ ಹಣಕಾಸಿನ ಖರ್ಚು ಹೆಚ್ಚಾಗಿರುತ್ತದೆ. ಖಾಸಗಿ ಕಂಪನಿಗಳಲ್ಲಿ ಕೆಲಸದ ಉದ್ಯೋಗ ಮಾಡುತ್ತಿರುವವರಿಗೆ ಕೆಲಸದಲ್ಲಿ ತುಂಬ ಕಿರಿಕಿರಿಯಾಗುತ್ತಾ ಕೆಲಸದಲ್ಲಿ ಹಿನ್ನಡೆ ಉಂಟಾಗುತ್ತಿರುತ್ತದೆ. ಈ ವಾರ ಉದ್ಯೋಗದ ಬದಲಾವಣೆ ಮಾಡುವವರಿಗೆ ಈ ಸಮಯ ಸೂಕ್ತವಾಗಿರುವುದಿಲ್ಲ. ಈ ವಾರ ಕೆಲಸಗಳಲ್ಲಿ ಹೆಚ್ಚಾಗಿ ಅಡೆತಡೆಗಳೇ ಉಂಟಾಗುತ್ತಾ ಇರುತ್ತವೆ ಹಾಗೂ ಎಲ್ಲ ಕೆಲಸಗಳಲ್ಲೂ ಹಿನ್ನಡೆ ಇರುತ್ತದೆ. ಈ ವಾರ ನಿಮಗೆ ಸಂತೋಷದಿಂದ ಇರಲಾಗದೆ ಚಿಂತೆಯಿಂದ ಬಳಲುತ್ತಾ ಇರುತ್ತೀರಿ. ಸರ್ಕಾರಿ ಕೆಲಸದ ಉದ್ಯೋಗದಲ್ಲಿ ಇರುವವರಿಗೆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಅಡೆತಡೆಗಳು, ತೊಂದರೆಗಳು, ಕಿರಿಕಿರಿ ಇರುವುದಿಲ್ಲ. ಇಬ್ಬರೂ ಸೇರಿ ಮಾಡುವ ಪಾರ್ಟ್ನರ್ ಕೆಲಸಗಳಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಶುಭ ಫಲವಿದೆ. ವಿದ್ಯಾರ್ಥಿಗಳಿಗೆ ಈ ವಾರ ಬಹಳ ಒಳ್ಳೆಯ ಸಮಯವಿದೆ ಹಾಗೂ ಉನ್ನತ ವ್ಯಾಸಂಗಕ್ಕೆ ಒಳ್ಳೆಯ ಸಮಯ. ಈ ವಾರ ಪರಿಹಾರಾರ್ಥವಾಗಿ ತೊಗರಿಬೇಳೆಯನ್ನು ದಾನ ಮಾಡಿರಿ. ಉತ್ತಮ ಕಾರ್ಯಗಳಿಗೆ ಹಣ ಖರ್ಚಾಗಲಿದೆ. ಒಟ್ಟಾಗಿ ಮಿಥುನ ರಾಶಿಯವರಿಗೆ ಮಿಶ್ರ ಫಲವಿದೆ.